ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel ಪಿ ಆರ್ YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ಎರಡು ಮೂರು ದಿನದಿಂದ ಒಂದು ವಿಷಯ ಇಡೀ ಕರ್ನಾಟಕದ ಫುಲ್ಲು ಚರ್ಚೆ ನಡೀತಾ ಇದೆ. ಈ ವಿಷಯದ ಬಗ್ಗೆ ನಾನು ಮಾತಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಆದರೆ ಒಬ್ಬ ಕೊಳಕು ಮನಸ್ಸಿನ ವ್ಯಕ್ತಿ, ಒಬ್ಬ ಲೋಫರ್ ಲಫಂಗ ನನ್ನ ಮಗ ಇವತ್ತು ನಾವು ಮಾತಾಡೋ ಥರ ಮಾಡ್ತಾವನೆ. ಏನದು ವಿಷಯ, ಏನು ಆ ವ್ಯಕ್ತಿ ಬಗ್ಗೆ ಅದರ ಸಂಪೂರ್ಣ ಮಾಹಿತಿ ನಿಮಗೆ ನಾನು ಇವತ್ತು ಕೊಡ್ತೀನಿ. ಕನ್ನಡ ಚಿತ್ರರಂಗದ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಸಮಾಧಿ ವಿಷಯ ಈಗ ಇಡೀ ಕರ್ನಾಟಕದ ಫುಲ್ಲು ಚರ್ಚೆ ನಡೀತಾ ಇದೆ. ಒಬ್ಬ ಕನ್ನಡಿಗನಾಗಿ ಇದು ತುಂಬ ಘನಘೋರವಾದಂಥ ಒಂದು ಕೆಟ್ಟ ಗಳಿಗೆ ಅಂತ ನಾನು ಹೇಳ್ತೀನಿ. ಸುಮಾರು ಇನ್ನೂರು ಚಿತ್ರಗಳನ್ನು ನಟಿಸಿ ತನ್ನ ವಿಭಿನ್ನ ರೀತಿಯ ನಟನೆಯಿಂದ ಇಡೀ ಕರ್ನಾಟಕದಲ್ಲಿ ಮನೆ ಮಾತಾಗಿರುವಂಥ ವಿಷ್ಣುವರ್ಧನ್ ಅವರು ಅವರ ಸಮಾಧಿನ ಬಾಳಣ್ಣನವರ ಅಭಿಮಾನ್ ಸ್ಟುಡಿಯೋದಲ್ಲಿ ಇಟ್ಟಿದ್ದನ್ನ ಒಡೆದಾಕಿದ್ರು. ಅದು ಕೋರ್ಟ್ ಕೇಸೇನೋ ಇತ್ತು ಮತ್ತು ಆ ಕೋರ್ಟ್ ಕೇಸಲ್ಲಿ ಏನೇನೋ ವಾದ ವಿವಾದ ಎಲ್ಲ ಆಗಿ ಅದನ್ನು ಒಡೆದಾಕಿದ್ರು. ಆ ವಿಷಯ ನಮಗೆ ನಾನು ಮಾತಾಡೋದು ಸೆಟ್ಟಾಗಲ್ಲ. ಯಾಕಂದ್ರೆ ನಾನು ಮಾತಾಡ್ಬಿಟ್ರೆ ನೀನು ರಾಜ್ಕುಮಾರ್ ಅಭಿಮಾನಿಯಪ್ಪ, ನೀನು ಅವ್ರ ವಿರುದ್ಧವೇ ಮಾತಾಡ್ತಾರೆ ಅಂತ ಹೇಳ್ತಾರೆ. ಆದ್ದರಿಂದ ಆ ವಿಷಯ ನಾನು ತೆಗಿಯಲ್ಲ. ಅದು ಭಾರತಿಯವರು ಹಾಗೂ ವಿಷ್ಣು ಸರ್ ಅವರ ಅಭಿಮಾನಿ ಸಂಘದಲ್ಲಿದ್ದಂಥ ಕೆಲವು ಹಿರಿಯರು ಹಾಗೂ ಬಾಲಣ್ಣ ಕುಟುಂಬ, ಇವರು ಮೂರು ಜನ ಕೂತು ಆ ವಿಷಯನ ಒಂದು ಬಗೆಹರಿಸಿದರೆ ಇಷ್ಟೊತ್ತಿಗೆ ಸಮಾಧಿ ಒಂದು ಭವ್ಯವಾದ ಸ್ಮಾರಕ ಆಗ್ತಿತ್ತು. ಅದರಲ್ಲಿ ಯಾರಿಗೂ ಅಭಿಮಾನಿಗಳು ಬಿಟ್ಬಿಡಿ, ಅವರು ಒಂದು ರೀತಿಯಲ್ಲಿ ಸಪ್ರೇಟಾಗಿದ್ದರು. ಆದರೆ ಬಾಲಣ್ಣವ್ರಿಗೂ ಹಾಗೂ ಮನೆಯವ್ರಿಗೂ ಈ ವಿಷಯನೇ ಬೇಡದಾಗಿತ್ತು. ಅದು ಏನು ಅಂತ ಅದು ಅವರವರು ತೀರ್ಮಾನ ಮಾಡ್ಕೊತಾರೆ. ಆದರೆ ಇಲ್ಲಿ ಕಂಗಾಲಾಗಿದ್ದು ಅಭಿಮಾನಿಗಳು. ಅವರಿಗೆ ಒಂದು ಭವ್ಯವಾದ ಸ್ಮಾರಕ ಬೆಂಗಳೂರಲ್ಲಿ ಬೇಕು ಅಂತ ಅವರು ತುಂಬ ಒದ್ದಾಡಿದ್ರು. ಅದರಲ್ಲೂ ವಿಷ್ಣು ಸರ್ ಅವ್ರನ್ನ ಎಲ್ಲಿ ಸುಟ್ಟಿದ್ರು ಅಲ್ಲೇ ಮಾಡಬೇಕು ಅನ್ನೋರ ಒಂದು ಆಸೆ ಇತ್ತು. ಆ ಆಸೆಗೆ ಮನೆಯವರು ಹಾಗೂ ಬಾಲಣ್ಣ ಕುಟುಂಬದವ್ರು ಕಲ್ಲು ಹಾಕಿದ್ರು. ಆದರೆ ಕಲ್ಲು ಹಾಕಿದ್ದು ಅವರಿಬ್ಬರು. ಆದರೆ ಇಲ್ಲಿ ಆ ಕಲ್ಲಿಂದ ಒದೆ ತಿಂತಾ ಇರೋದು ಯಾರು? ಅಣ್ಣವ್ರ ಕುಟುಂಬ, ಅಣ್ಣವ್ರ ಅಭಿಮಾನಿಗಳು. ನೋಡಿ ಇದು ಹೇಗಿದೆ ವಿಶ್ವ. ಈಗ ಒಂದು ವ್ಯಕ್ತಿನ ತೋರಿಸ್ತೀನಿ ನಾನು ನಿಮಗೆ ಸ್ಕ್ರೀನ್ ಮೇಲೆ ನೋಡಿ. ಈ ವ್ಯಕ್ತಿ ತನ್ನ ಫೋನ್ ನಂಬರ್ನ ಹಾಕ್ಬಿಟ್ಟು ವಿಷ್ಣುವರ್ಧನ್ ಅವರ ಸಮಾಧಿ ಒಡೆಯಲು ಮುಖ್ಯ ಕಾರಣ ಅಣ್ಣವರು ಹಾಗೂ ಅಣ್ಣವ್ರ ಕುಟುಂಬ ಅಂತ ಹೀನಾಮಾನವಾಗಿ ಅಣ್ಣವ್ರ ಬಗ್ಗೆ ಬೈದಿದ್ದಾನೆ.
ಸಮಾಧಿ ವಿಷಯದಲ್ಲೂ ಬೈದಿದ್ದಾನೆ, ಮತ್ತು ಲೀಲಾವತಿಯವರು ಬಗ್ಗೆನೂ ಮಾತಾಡಿದ್ದಾನೆ. ಅಲ್ಲಪ್ಪ, ನಿನಗೆ ಅಷ್ಟು ಬೈಯೋಷ್ಟು ರೋಷ, ಆವೇಶ ಮತ್ತು ಒಂದು ಕೋಪ ಇದ್ದಿದ್ದರೆ, ನಿನಗೆ ತಾಕತ್ತು ಅನ್ನೋದಿದ್ದಿದ್ರೆ, ನೀನು ಗಂಡಸೇ ಆಗಿದ್ದಿದ್ರೆ ನಿನ್ನ ಕೈಯಿಂದ ಕಾಸಾಕಿ ವಿಷ್ಣು ಸಾರ್ ಅವರ ಸಮಾಧಿನ ನೀನು ಮಾಡಬೇಕಾಯ್ತು. ಅದು ಮಾಡ್ದೇ ಎಲ್ಲೋ ಒಂದು ರೂಮಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ತಾ ಬೈದು ಮಾತಾಡೋದಿದೆ ನೋಡಿ, ಅದರಷ್ಟು ದೊಡ್ಡ ತಪ್ಪು ಯಾವುದೂ ಇಲ್ಲ. ಮತ್ತು ಇನ್ನೊಂದು ಏನು ಮಾಡಿದೆ ಗೊತ್ತಾ ನೀನೀಗ? ಈಗ ನೀನು ಬೈದ್ಬಿಟ್ಟು ರಾಜ್ಕುಮಾರ್ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಬೈದ್ಬಿಟ್ಟು ಮಾಡ್ದಲ್ಲ, ನೀನು ಅಣ್ಣವ್ರ ಬಗ್ಗೆ ಏನೇ ಬೈದಿದ್ರು ಅದಿವಾಗ ನೀನು ಮಾಡಿದ ಅವಮಾನ ಅಣ್ಣವ್ರಿಗಾಗಿಲ್ಲ, ವಿಷ್ಣು ಸರ್ಗಾಯಿತು. ಯಾಕೆ ಹೇಳು? ನೀನು ಮಾಡಿರೋ ವಿಡಿಯೋ ನಿನ್ನಲ್ಲಿ ಸಂಸ್ಕಾರ ಇಲ್ಲ, ಸಂಸ್ಕೃತಿ ಇಲ್ಲ, ನಿನ್ನಲ್ಲಿ ಒಳ್ಳೆಯ ಒಂದು ಬುದ್ಧಿ ಇಲ್ಲ ಅನ್ನೋದನ್ನ ತೋರಿಸ್ಕೊಡ್ತು. ಅದು ವಿಷ್ಣು ಸರ್ ಅವರು ನಿನಗೆ ಹೇಳ್ಕೊಟ್ಟಿಲ್ಲ ಅನ್ನೋ ಥರ ಆಯಿತು. ನಮಗೆಲ್ಲ ನಮ್ಗೆ ಅಣ್ಣವ್ರು ಹೇಳ್ಕೊಟ್ಟಿದ್ದಾರೆ ಒಳ್ಳೆಯ ಬುದ್ಧಿನ, ಸಂಸ್ಕಾರನ, ಒಳ್ಳೆ ಸಂಸ್ಕಾರ, ಒಳ್ಳೆ ಸಂಸ್ಕೃತಿನ, ಒಳ್ಳೆ ಬುದ್ಧಿನ ಅಣ್ಣವ್ರು ನಮಗೆ ನಮಗೆ ಸ್ಕೂಲಲ್ಲೂ ಸಹ ನಮ್ಗೆ ಒಳ್ಳೊಳ್ಳೆ ಪಾಠ ಸಿಕ್ಕಿತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಅಣ್ಣವ್ರ ಚಿತ್ರದಿಂದ, ಅಣ್ಣವ್ರ ನಡತೆಯಿಂದ ನಮ್ಗೆ ಒಳ್ಳೊಳ್ಳೆ ಪಾಠ ಸಿಕ್ಕಿದೆ. ಆ ಥರ ಪಾಠ ನಿಮಗೆ ವಿಷ್ಣು ಸರ್ ಹೇಳ್ಕೊಟ್ಟವರೋ ಇಲ್ವೋ ಗೊತ್ತಿಲ್ಲ, ಹೇಳ್ಕೊಟ್ಟಿದ್ದಾರೆ, ಆದರೆ ನೀನು ಕಲ್ತಿಲ್ಲ ನನ್ನ ಮಗ. ನೀನು ನಿನ್ನ ಫೋನ್ ನಂಬರ್ ಸಿಕ್ಕಿದೆ, ನಿನ್ನ ಮನೆ ಅಡ್ರೆಸ್ಸು ಸಿಕ್ಕಿದೆ. ಇನ್ನು ಅತಿ ಶೀಘ್ರದಲ್ಲೇ ಪೊಲೀಸವ್ರು ಬಂದು ನಿನ್ನ ಅರೆಸ್ಟ್ ಮಾಡೋದು ಒಂದೇ ಬಾಕಿ. ಆಗಲೇ ಈಗಲೇ ಸಾವಿರಾರು ಕಂಪ್ಲೇಂಟ್ಗಳು ನಿನ್ನ ವಿರುದ್ಧವಾಗಿ ಕೊಟ್ಟಿದ್ದಾರೆ. ಇನ್ನು ಅತಿ ಶೀಘ್ರದಲ್ಲೇ ನಿನ್ನ ಮನೇಲಿಲ್ಲ, ನಿನ್ನ ಫೋನ್ ನಂಬರ್ ಸ್ವಿಚ್ ಆಫ್ ಆಗಿದೆ. ಒಂದು ಗಾದೆ ಹೇಳ್ತಾರೆ, ಹೋಗಿ ಬಂದು ಮೂಗಿನೇ ಕಾರಣ ಅಂದರು ಅಂತ. ಹಾಗೆ ಏನೇ ಒಂದು ವಿಷ್ಣು ಸರ್ ಅವರ ವಿಷಯದಲ್ಲಿ ಏನೇ ಒಂದು ಕೆಟ್ಟದಾದರೂ, ಇಲ್ಲ ಒಂದು ಏನೇ ಒಂದು ಆದ್ರೂ ಅದಕ್ಕೆ ಅಣ್ಣವರೇ ಅಭಿಮಾನಿಗಳು, ಅಣ್ಣವರೇ ಕಾರಣ ಅಂತ ಹೇಳ್ತೀರಲ್ಲ, ಇದು ಯಾವ ಲೆಕ್ಕಾಚಾರದಲ್ಲಿ? ಹಾಂ, ನಾನು ಎಲ್ಲ ವಿಷ್ಣು ಸರ್ ಅಭಿಮಾನಿಗಳಿಗೆ ಹೇಳ್ತಾ ಇಲ್ಲ. ಈಗ ಈ ವಿಡಿಯೋ ಮಾಡಿದಂಥ ಈ ಕೊಳಕು ಮನಸ್ಸಿನ ಮನಸ್ಸಿರೋವಂಥವ್ರು ಮಾತ್ರ ನಾನು ಹೇಳ್ತಾ ಇರೋದು. ಯಾವುದೋ ಒಂದು ಗಂಧದ ಗುಡಿ ಒಂದು ಚಿಕ್ಕ ಸೀನಿಂದ ಆಗಿದಂಥ ಒಂದು ದುರಂತ ಇನ್ನೂ ಐವತ್ತು ಅರವತ್ತು ವರ್ಷ ಆದರೂ ಅದನ್ನೇ ಹೇಳ್ಕೊಂಬರ್ತಾ ಇದ್ದೀರಲ್ಲ. ನಮ್ಮನ್ನು ಬೆಳೆಯೋಕ್ಕೆ ಬಿಟ್ಟಿಲ್ಲ, ಬೆಳೆಯೋಕ್ಕೆ ಬಿಟ್ಟಿಲ್ಲ, ಬೆಳೆಯೋಕ್ಕೆ ಬಿಟ್ಟಿಲ್ಲದೆ ಇದ್ದಿದ್ರೆ ವಿಷ್ಣು ಸರ್ ಅವರು ಇನ್ನೂರು ಚಿತ್ರ ಮಾಡ್ತಿದ್ರಾ? ತಪ್ಪು ಕಲ್ಪನೆಗಳನ್ನ ಫಸ್ಟು ಮನಸ್ಸಿಂದ ತೆಗೆದು ಬಿಸಾಕ್ಬಿಡಿ. ಅವರು ಬೆಳೆದ್ರು, ಅವ್ರು ಬೆಳೆದು ಇನ್ನೂರು ಚಿತ್ರನೂ ಮಾಡಿದ್ರು, ಇಡೀ ಇಂಡಿಯಾದಲ್ಲಿ ಸೂಪರ್ ಸ್ಟಾರು ಆದರು. ಅವ್ರ ಅಣ್ಣ ಇವ್ರ ತಮ್ಮ ಆಗಿ ಆರಾಮಾಗಿದ್ದಾರೆ ಅವರು. ನೀವು ಇಂಥ ಕೊಳಕು ಮನಸ್ಸಿರೋರು ಇವತ್ತು ಈ ಥರದ್ದೆಲ್ಲ ಮಾಡಿ ತಮ್ಮಲ್ಲಿ ಜಗಳ ತಂದಿಕ್ತಾ ಇದ್ದೀರ. ಅಣ್ಣವ್ರ ಅಭಿಮಾನಿಗಳಲ್ಲೂ ಮತ್ತು ವಿಷ್ಣು ಸರ್ ಅಭಿಮಾನಿಗಳಲ್ಲೂ ಜಗಳ ತಂದಿಕ್ತಾ ಇದ್ದೀರ. ನಿನಗೆ ತಾಕತ್ತಿದ್ರೆ ನೀನು ಮಾತಾಡ್ದಲ್ಲಪ್ಪ ಅಣ್ಣವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗೆ, ನೀನು ತಾಕತ್ತಿದ್ರೆ ನೀನು ಸಮಾಧಾನ ಮಾಡು, ನಿನ್ನ ಸಪೋರ್ಟಿಗೆ ನಾವು ಬರ್ತೀವಿ ಅಣ್ಣವ್ರ ಅಭಿಮಾನಿಗಳು.
ಉದ್ಘಾಟನೆನ ಅಣ್ಣವ್ರ ಅಭಿಮಾನಿಗಳೇ ಮಾಡ್ತಾರೆ. ನೀನು ಒಂದಲ್ಲ, ಬೆಂಗಳೂರಲ್ಲ, ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಸಮಾಧಿನ ನೀನು ಮಾಡು, ಅದನ್ನು ಭವ್ಯ ಸ್ಮಾರಕವಾಗಿ ಮಾಡು, ಅದನ್ನು ಇಡೀ ಜಗತ್ತಿಗೆ ತೋರಿಸು, ನೋಡು ನಾವು ಈ ಥರ ಮಾಡಿದ್ದೀವಿ ಅಂತ. ಅದನ್ನು ಬಿಟ್ಟು ಏನೇ ಒಂದು ಕರ್ನಾಟಕದಲ್ಲಿ ಮಳೆ ಬಂದರೂ ಅಣ್ಣವ್ರ ಅಭಿಮಾನಿಗಳ ಕಾರಣ, ಮಳೆ ಬರದೇ ಇದ್ದರೂ ಅಣ್ಣವ್ರ ಅಭಿಮಾನಿಗಳ ಕಾರಣ, ಅಲ್ಲಿ ಬಸ್ಸೇ ಆಕ್ಸಿಡೆಂಟ್ ಆಯಿತು ಅಣ್ಣವ್ರ ಅಭಿಮಾನಿಗಳ ಕಾರಣ. ಯಾವ ಥರ ಆಗಿತ್ತಂದರೆ ನಾವು ಕೇಳಿ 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 ಒಂಥರ ಆಗೋಗ್ಬಿಟ್ಟಿದ್ದೇವೆ. ಈ ಸ್ವಲ್ಪ ದಿನದಿಂದ ಅಂದರೆ ಶಂಕರ್ನಾಗ್ ಅವರು ಸಾಯೋ ಸಂದರ್ಭದಲ್ಲೂ ಇದೇ ರೀತಿ ಆಗಿತ್ತು ರೀ. ಶಂಕರ್ನಾಗ್ ಬೆಳೀತಾ ಇದ್ದರು, ಆಕ್ಸಿಡೆಂಟ್ ಆಗೋಯ್ತು. ಅದಕ್ಕೆ ಕಾರಣ ಪಾರ್ವತಮ್ಮ ರಾಜ್ಕುಮಾರ್ ಅವರೇ. ಏನು ರೀ ಮಾತುಗಳು ಇದನ್ನೆಲ್ಲ ಕೇಳಿ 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 ಅಣ್ಣವ್ರ ಅಭಿಮಾನಿಗಳಿಗೆ ಒಂಥರ ಇದಾಗೋಗ್ಬಿಟ್ಟಿದೆ. ಇದು ಕೊನೆಯ ಎಚ್ಚರಿಕೆ ಅಣ್ಣವ್ರ ಅಭಿಮಾನಿಗಳು. ಈ ಥರ ಕೆಟ್ಟ ಮನಸ್ಸನ್ನು ಬಿಟ್ಬಿಡಿ. ಅಣ್ಣವ್ರ ಅಭಿಮಾನಿಗಳ ಕಾರಣ, ಅಣ್ಣವ್ರ ಅಭಿಮಾನಿಗಳ ಕಾರಣ ರೀ ನೀವು ಹಂಗೆ ಹೇಳ್ತಾ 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 ಇನ್ನೂ ಅಲ್ಲೇ ಇದ್ದೀರ ನೀವು. ಅಣ್ಣವ್ರ ಇದು ನೀವೆಲ್ಲರೂ ಅಣ್ಣವ್ರ ಅಭಿಮಾನಿಗಳ ಮೇಲೆ ಹೋಗ್ತಾನೇ ಇದ್ದಾರೆ. ಅವ್ರು ಪ್ರತಿಯೊಂದು ಜಾಗದಲ್ಲೂ ಉನ್ನತ ಸ್ಥಾನದಲ್ಲಿ ಹೋಗ್ತಾ ಹೋಗ್ತಾ ಇದ್ದಾರೆ. ನೋಡಿ, ನೀವು ಹೇಳ್ತಾ ಹೇಳ್ತಾ ಹೇಳ್ತಾನೇ ಇದ್ದೀರಾ. ನಮ್ಮ ನೋಡಿ, ನಾವು ಏನು ಹೇಳೋಕ್ಕೋಗಲ್ಲ, ನಾವು ಮಾಡೋ ಕೆಲಸ ನಾವು ಮಾಡ್ತಾನೇ ಇರ್ತೀವಿ. ನೋಡಿ, ಅಪ್ಪು ಬಾಸು ಅವ್ರು ಯಾರಿಗೂ ಏನೂ ಹೇಳಿಲ್ಲ, ತಮ್ಮ ಪಾಡಿಗೆ ತಾವು ದಾನ ಧರ್ಮ ಮಾಡ್ತಾ ಮಾಡ್ತಾ ಇವತ್ತು ಕರ್ನಾಟಕದ ಪ್ರತಿಯೊಬ್ಬರು ಮನೆಯಲ್ಲೂ ಅವ್ರ ಫೋಟೋ ಇದೆ ರೀ. ಇವ್ರ ಮನೆಯಲ್ಲಿ ಇಲ್ಲ ಅನ್ನೋರಿಲ್ಲ, ಅಂಥ ಪ್ರತಿಯೊಬ್ಬರ ಮನೆಯಲ್ಲೂ ಅಪ್ಪು ಬಾಸ್ ಫೋಟೋ ಇದೆ. ಏನಕ್ಕೆ? ಅವ್ರು ಇನ್ನೊಬ್ಬರ ಮೇಲೆ ಗೂಬೆ ತೋರಿಸಿಲ್ಲ. ಅವರು ಅವ್ರ ಪಾಡಿಗೆ ಅವ್ರು ಅವ್ರ ಕೆಲಸ ಮಾಡ್ಕೊಂಡೋದ್ರು. ಹಾಗೆ ನೀವು ಮಾಡಿರಿ, ನಾವೇ ಬೇಡ ಅಂದಿಲ್ವಲ್ಲ. ನಮ್ಗೆ ಯಾರ ಮೇಲೂ ಹೊಟ್ಟೆವರಿಲ್ಲ ಸ್ವಾಮಿ, ನೀವು ಮಾಡಿ. ನಾನು ಹೇಳ್ತಾ ಇದ್ದೀನಲ್ಲ, ಅಭಿಮಾನ್ ಸ್ಟುಡಿಯೋದಲ್ಲೇ ವಿಷ್ಣು ಸಾರ್ ಅವ್ರ ಸಮಾಧಿ ಆಗಲೇಬೇಕು, ಮಾಡಿ, ನಿಮ್ಮ ಬೆಂಬಲಕ್ಕೆ ನಾವು ಇರ್ತೀವಿ. ಅದನ್ನು ಬಿಟ್ಬಿಟ್ಟು ಈ ಥರ ಹುಚ್ಚು ಹುಚ್ಚು ಥರ ಅವ್ರ ಬಗ್ಗೆ ಬೈಕೊಂಡು ಅಣ್ಣವ್ರ ಅಭಿಮಾನಿಗಳ ಕಾರಣ, ಅಣ್ಣವ್ರ ಕುಟುಂಬ ಕಾರಣ. ಇನ್ನು ಲೀಲಾವತಿ ವಿಷಯ ಮಾತಾಡ್ತೀರ. ಲೀಲಾವತಿ ಅವ್ರಿಗೆ ಜನಿಸಿದ ಮಗ ವಿನೋದ್ ಕುಮಾರ್, ವಿನೋದ್ ಭಾಗವತರ್ ಅಂತ. ಅವನು ವಿನೋದ್ ಭಾಗವತರ್ ಯಾರ ಮಗ ಅನ್ನೋದು ಫಸ್ಟ್ ಆಫ್ ಆಲ್ ಗೊತ್ತಾ? ಗೊತ್ತಿಲ್ಲ ಅಂದರೆ ನಾನು ಕೆಳಗೆ ಲಿಂಕಲ್ಲಿ ಹಾಕ್ತೀನಿ, ಆ ಲಿಂಕಲ್ಲಿ ನೋಡ್ಕೊ, ಅವನು ಯಾರು ಅಂತ ಗೊತ್ತಾಗತ್ತೆ. ಅದನ್ನು ಬಿಟ್ಬಿಟ್ಟು ಲೀಲಾವತಿ ರಾ ಮಗ ವಿನೋದ್ ರಾಜ್ಕುಮಾರ್, ರಾಜ್ಕುಮಾರ್ ಅವ್ರ ಮಗ ರಾಜ್ಕುಮಾರ್, ನೀನು ನೋಡಿದ್ದಾನೆಯಾ ಹೋಗಿ? ನೀನು ಲೈಟ್ ಬಿಡೋಕೆ ಹೋಗಿದ್ದ ಅವಾಗ? ಸ್ವಲ್ಪ ಯೋಚನೆ ಮಾಡು, ಮಾತಾಡು, ಅರ್ಥ ಆಯ್ತಾ? ಆಮೇಲೆ ನಮಗೆ ಹೊಟ್ಟೆ ಉರಿ ಅನ್ನೋದು ಏನಾರ ಇದ್ದಿದ್ರೆ ಅಣ್ಣವ್ರ ಅಭಿಮಾನಿಗಳಿಗೆ, ಅಣ್ಣವ್ರ ಪಕ್ಕದಲ್ಲೇ ಅಂಬರೀಷ್ ಅವ್ರನ್ನ ತಂದು ಮಳಸಿದ್ರು ಅಲ್ಲೇ. ಯಾವ್ದಾರ ಅಣ್ಣವ್ರ ಅಭಿಮಾನಿಗಳು ಬೇಡ ಅಂದ್ರ? ಇಲ್ಲ. ಏನಕ್ಕೆ?
ಅಂಬರೀಷ್ ಅವರು ಸಹ ಅಣ್ಣವರ ಪ್ರೀತಿಯ ತಮ್ಮ, ಇರಲಿ ಅಣ್ಣ ತಮ್ಮ ಒಟ್ಟಿಗೆ ಇರಲಿ ಅಂತ ಆಸೆಪಟ್ಟರು. ನಾವು ಒಡ ಹುಟ್ಟಿದವರು ಅಂತ ಆಸೆಪಟ್ಟು ಅವ್ರು ಅಲ್ಲೇ ಇರಲಿ ಅಂದರು. ಅಲ್ಲೇ ಅಣ್ಣ ಅಂಬರೀಷ್ ಅವರ ಒಂದು ಭವ್ಯವಾದ ಸ್ಮಾರಕ ಕಟ್ಟಿದ್ರಲ್ಲ, ಕಟ್ಟಿದ್ರ ಮೇಲೆ ಅಂಬರೀಷ್ ಅವರ ಒಂದು ಉದ್ದುದ್ದು ಸ್ಟ್ಯಾಚು ಬೇರೆ ಇಟ್ಟರು. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ ಇರ್ಬೋದೇನೋ ಅದು, ಇಪ್ಪತ್ತೈದು ಮೂವತ್ತು ಅಡಿ ಇರ್ಬೋದೇನೋ ಸ್ಟ್ಯಾಚು ಮಾಡಿದ್ರು. ಅಭಿಮಾನಿಗಳು ಯಾವತ್ತಾರ ಗಲಾಟೆ ಮಾಡಿದ್ರಾ? ಇಲ್ಲ. ಅಣ್ಣವ್ರ ಅಭಿಮಾನಿಗಳು ಅಣ್ಣವ್ರದ್ದು ಒಳಗಡೆ ನೋಡಿ ನೀವು, ಅಣ್ಣವ್ರ ಪುಣ್ಯಭೂಮಿ ಒಳಗಡೆ ಅಣ್ಣವ್ರದ್ದು ಚಿಕ್ಕದು ಇರೋದು ಸ್ಟ್ಯಾಚು, ಈ ಕಡೆ ಅಂಬರೀಷ್ ಅವ್ರದ್ದು ದೊಡ್ಡದಾಗಿದೆ. ಅಣ್ಣವ್ರ ಅಭಿಮಾನಿಗಳು ಯಾವತ್ತಾರ ಗಲಾಟೆ ಮಾಡಿದ್ರಾ? ಹೊಟ್ಟೆವರಿ ಪಟ್ರಾ? ಇಲ್ಲ. ಅವರು ಇರಲಿ ಬಿಡು, ನಮ್ಮ ಇವ್ರು ನಮ್ಮಣ್ಣ, ಅವ್ರು ನಮ್ಮ ಚಿಕ್ಕಣ್ಣ, ಇರಲಿ ಬಿಡು, ಅವ್ರದ್ದು ದೊಡ್ಡದಾಗೆ ಇರಲಿ ಅಂತ ಆಸೆ ಪಟ್ಟರು. ಅಂಬರೀಷ್ ಅಭಿಮಾನಿಗಳು ಅಷ್ಟೇ, ಯಾವತ್ತೂ ಆ ಥರ ಅವರು ಹೊಟ್ಟೆವರಿ ಪಟ್ಟವರಲ್ಲ. ಅವರು ಸಹ ನಮ್ಮ ಜೊತೆ ಹಾಗೇ ಒಂಥರ ಹೊಂದಾಣಿಕೆಯಲ್ಲಿದ್ದಾರೆ. ನೀವ್ಯಾಕ್ರಿ ಈ ಥರ ಕಿತ್ತಾಡ್ತೀರ? ಏನೇ ಆದರೂ ಮೂಲ ಕಾರಣ ಅಣ್ಣವರೇ ಅಂತೀರಲ್ಲ. ನೀವು ಕಟ್ಟಿ ಭವ್ಯವಾದ ಒಂದು ಭವ್ಯವಾದಂಥ ಒಂದು ಸ್ಮಾರಕನ ಅಭಿಮಾನ್ ಸ್ಟುಡಿಯೋದಲ್ಲಿ ಕಟ್ಟಿ. ನಿಮ್ಮಲ್ಲೇ ನಿಮ್ಮ ಸಂಘದಲ್ಲಿ ಮಹಾನ್ ಹಿರಿಯರು ಇರೋದು, ನಿಮ್ಮ ಸಂಘದಲ್ಲಿ ಹಿರಿಯ ಸಂಘದ ವ್ಯಕ್ತಿಗಳಿದ್ದಾರೆ, ಅವ್ರನ್ನೆಲ್ಲ ಕೂರಿಸಿ ಭಾರತಿ ಮೇಡಮ್ ಅವ್ರ ಹತ್ರ ಕರ್ಕೊಂಡೋಗಿ, ಭಾರತಿ ಮೇಡಮ್ ಅವರು, ಅನಿರುದ್ಧವರು, ನೀವು ಸಂಘದವರು ಹಾಗೂ ಬಾಲಣ್ಣ ಕುಟುಂಬ ಎಲ್ಲ ಒಂದು ಕಡೆ ಒಂದೇ ರೂಮಲ್ಲಿ, ಬೇರೆ ಯಾರನ್ನೂ ಕರ್ಕೊಂಡು ಹೋಗ್ಬೇಡ್ರಿ ನೀವು. ಭಾರತಿ ಮೇಡಮ್ ಅವರು, ಅನಿರುದ್ಧವರು ಮತ್ತು ಬಾಲಣ್ಣ ಕುಟುಂಬ ಹಾಗೂ ಅಭಿಮಾನಿ ಸಂಘದ ಒಂದು ಹತ್ತು ಜನ ಹಿರಿಯರು ಒಂದು ರೂಮಲ್ಲಿ ಕೂತ್ಕೊಂಡು ಮಾತಾಡಿ ಈ ಸಮಸ್ಯೆ ಬಗೆಹರಿಯುತ್ತದೆ. ಅದನ್ನು ಬಿಟ್ಟು ಆ ನಟ ಈ ನಟನ ಕರೀರಿ, ಈ ನಟನ ಕರೀರಿ, ಆ ನಟನ ಕರೀರಿ, ಯಾರೂ ಬರಲ್ಲ. ಎಲ್ಲರೂ ಕೆಲವರೆಲ್ಲ ವಿಷ್ಣು ಸರ್ ಅವ್ರ ಹೆಸರು ಇಟ್ಕೊಂಡು ಚಿತ್ರ ಮಾಡಿದ್ರು, ಅವರು ಫೋಟೋ ಹಾಕೊಂಡು ಚಿತ್ರ ಮಾಡಿದ್ರು, ಅವ್ರು ಯಾರೂ ನಿಮ್ಮ ಬೆಂಬಲಕ್ಕೆ ಬರಲ್ಲ. ಅವರೆಲ್ಲ ದುಡ್ಡು ಮಾಡ್ಕೊಂಡ್ರು ಅಷ್ಟೇ. ಇವಾಗ ಕೆಲವ್ರು ಹೇಳ್ತಾರೆ, ನಾನು ದುಡ್ಡು ಕೊಟ್ಬಿಡ್ತಿದ್ದೆ, ನಾನು ಜಾಗ ಕೊಡ್ತಿದ್ದೆ, ಹಾಗೆ ಹಿಂಗೆ ಅಂತ. ಯಾಕೆ ಹದಿನಾರು ವರ್ಷದಿಂದ ಏನು ಮಾಡ್ತಾಯಿದ್ರು ಹಂಗಾರೆ? ಮಾಡ್ಬೋದಿತ್ತಲ್ಲ ಅವರೆಲ್ಲ ಹದಿನಾರು ವರ್ಷದಿಂದನೇ. ಅವರೆಲ್ಲ ವಿಷ್ಣು ಸರ್ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡಿದ್ರು ಅಷ್ಟೇ ಹೊರತು ಅವ್ರು ಯಾರು ವಿಷ್ಣು ಸರ್ ಅವ್ರಿಗೆ ಹೆಲ್ಪ್ ಮಾಡೋಕ್ಕಾಗಲ್ಲ. ಸಂಘದ ಹಿರಿಯರು ಹಾಗೂ ಭಾರತಿ ಮೇಡಮ್ ಅವರು ಹಾಗೂ ಅನಿರುದ್ಧವರು ಮತ್ತು ಬಾಲಣ್ಣ ಕುಟುಂಬ ಒಂದು ರೂಮಲ್ಲಿ ಕೂತ್ಕೊಂಡು ಒಂದು ಗಂಟೆಗಳ ಚರ್ಚೆ ಮಾಡಿ ಸಮಸ್ಯೆ ಬಗೆಹರಿಯುತ್ತೆ. ಅಲ್ಲೇ ಹೋದ ಒಂದು ಭವ್ಯವಾದಂಥ ಸ್ಮಾರಕ ನಿಮಗೆ ಆಗುತ್ತೆ. ಕಟ್ಟಿ, ತಾಜ್ ಮಹಲ್ ಥರನೇ ಒಂದು ಭವ್ಯವಾದ ಸ್ಮಾರಕ ಕಟ್ಟಿ. ಅಣ್ಣವ್ರ ಅಭಿಮಾನಿಗಳು ಸಹ ಉದ್ಘಾಟನೆಗೆ ಬರ್ತಾರೆ. ಅದನ್ನು ಬಿಟ್ಟು ಈ ಥರ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ಕೊಂಡು ನೀವು ಇದೆಲ್ಲ ಮಾಡ್ತಾಯಿದ್ರೆ ತುಂಬ ತಪ್ಪಾಗುತ್ತೆ. ನಾನು ಎಲ್ಲ ವಿಷ್ಣು ಸರ್ ಅಭಿಮಾನಿಗಳಿಗೆ ಹೇಳ್ತಾ ಇಲ್ಲ, ಕೆಲವು ಕಿಡಿಗೇಡಿ ನನ್ನ ಮಕ್ಕಳಿಗೆ ಮಾತ್ರ.
ಹಾಂ, ಈಗ ಅವನು ಯಾರೋ ಮಾತಾಡಿದಾನಲ್ಲ, ಅವನ ಫೋನ್ ನಂಬರ್ ಇದೆ, ಅವನ ಅಡ್ರೆಸ್ ಎಲ್ಲ ಇದೆ. ಹಾಂ, ಅವ್ನಿಗೆ ಆಲ್ರೆಡಿ ಎಲ್ಲರೂ ಫೋನ್ ಮಾಡಿದ್ದಾರೆ, ಅವ್ನ ಫೋನ್ ಸ್ವಿಚ್ ಆಫೇ ಆಗೋಗಿದೆ, ಅವ್ನ ಮನೇಲೂ ಇಲ್ವಂತೆ, ಬೀಗ ಹಾಕೊಂಡು ಎಲ್ಲೋ ಹೋಗಿದ್ದಾನೆ. ಆದಷ್ಟು ಬೇಗ ಅವನು ಎಲ್ಲಿದ್ದಾನೆ ಅಂತ ಕಂಡಿಡಿದು ಅವನ್ನ ಅರೆಸ್ಟ್ ಮಾಡ್ತಾರೆ. ದಯವಿಟ್ಟು ಯಾರು ಈ ಥರ ಇನ್ನೊಬ್ಬ ನಟನ ಬಗ್ಗೆ ಕೀಳಾಗಿ ಮಾತಾಡೋಕ್ಕೆ ಹೋಗ್ಬೇಡಿ. ನಿಮಗೇನೋ ಮನಸ್ಸಲ್ಲಿ ಅವನ ಬಗ್ಗೆ ಬೇಜಾರಿದೆಯಾ, ನಿಮ್ಮ ಮನಸ್ಸಲ್ಲೇ ಇಟ್ಕೊಳ್ಳಿ, ಹೊರಗಡೆ ಹಾಕಕ್ಕೆ ಹೋಗ್ಬೇಡಿ. ನಾವು ಅಣ್ಣವ್ರ ಅಭಿಮಾನಿಗಳು ಯಾರ ಬಗ್ಗೆನೂ ಮಾತಾಡಲ್ಲ ರೀ. ನಾವು ನಮ್ಮ ತಂಟೆಗೆ ಬಂದರೆ ನಾವು ಯಾರನ್ನೂ ಬಿಡೋಕ್ಕೆ ಹೋಗಲ್ಲ. ಆದಷ್ಟು ಬೇಗ ವಿಷ್ಣು ಸರ್ ಅವರ ಸಮಾಧಿ ಒಂದು ಭವ್ಯವಾದ ಸ್ಮಾರಕ ಬೆಂಗಳೂರಲ್ಲಿ ತಲೆ ಎತ್ತಲಿ ಅಂತ ನಾನು ಆಶಿಸ್ತೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.